ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಹೊರಗಡೆ ಒಣಹಾಕುವವರಿಗೆ ಎಚ್ಚರ, ಇದರಿಂದ ಏನಾಗಬಹುದು ಎಂದು ನಿಮಗೆ ಗೊತ್ತೇ? ನಾವು ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಒಣ ಹಾಕಿದರೆ ಅದು ಬೇಗ ಒಣಗುವುದೆಂಬ ಭಾವನೆಯಿಂದ ಬಟ್ಟೆಗಳನ್ನು ಒಣಹಾಕುತ್ತೇವೆ. ಆದರೆ ನಮಗೆ ತಿಳಿಯದ ವಿಷಯವೇನೆಂದರೆ ನೀವು ಒಣಹಾಕಿರುವ ಬಟ್ಟೆಯನ್ನು ಧರಿಸುವುದರಿಂದ ಏನೆಲ್ಲ ನಡೆಯಬಹುದು ಎಂದು ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ. ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಒಗೆಯುವುದರಿಂದ ನಿಮ್ಮ ಮನಸ್ಸಿನ ನೆಮ್ಮದಿಯು ನೆಮ್ಮದಿಯು ಇರದೆ ಚಂಚಲತೆಯಿಂದ ಕೂಡಿರುತ್ತದೆ. ರಾತ್ರಿಯ ಹೊತ್ತು ಬಟ್ಟೆಗಳು ಬೇಗ ಒಣಗುತ್ತದೆ, ಆದರೆ ಅದರಲ್ಲಿ ಇರುವ ಕ್ರಿಮಿಗಳು ಸಾಯುವುದಿಲ್ಲ. ಇವುಗಳನ್ನು ಧರಿಸುವುದರಿಂದ ಆ ಕ್ರಿಮಿಗಳು ಶರೀರಕ್ಕೆ ಪ್ರವೇಶಿಸಿ ಭಯಂಕರವಾದ ವ್ಯಾಧಿಗೆ ಗುರಿಯಾಗಬಹುದು. ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಒಣಗಿಸುವುದರಿಂದ ದುಷ್ಟಶಕ್ತಿಗಳು ಆ ಬಟ್ಟೆಯ ಒಳಗೆ ಪ್ರವೇಶಿಸುತ್ತದೆ. ಇದನ್ನು ಧರಿಸುವುದರಿಂದ ಇದು ನಮಗೆ ಹಾನಿಯನ್ನು ಉಂಟು ಮಾಡುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ರಾತ್ರಿಯ ಹೊತ್ತು ಬಟ್ಟೆಗಳನ್ನು ಒಗೆಯುವುದು ನಿಷಿದ್ಧವಾಗಿದೆ. ಇಂತಹ ಬಟ್ಟೆಗಳನ್ನು ನೀವು ಆಚೆ ಒಣಗಲು ಹಾಕುವುದರಿಂದ ನಿಮ್ಮ ಮನೆಯ ಸುಖ, ಸಂತೋಷ, ನೆಮ್ಮದಿಯನ್ನು ಕಳೆದುಕೊಳ್ಳಬಹುದು. ರಾತ್ರಿಯ ಹೊತ್ತು ಋಣಾತ್ಮಕ ಶಕ್ತಿಯು ಉಪಸ್ಥಿತಿಯಲ್ಲಿ ಇರುವುದೆಂದು ವಾಸ್ತುಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಈ ಸಮಯದಲ್ಲಿ ಬಟ್ಟೆಗಳನ್ನು ಒಗೆಯುವುದರಿಂದ ನಕಾರಾತ್ಮಕ ಶಕ್ತಿಗಳು ಈ ಬಟ್ಟೆಗಳಲ್ಲಿ ಪ್ರವೇಶಿಸುತ್ತದೆ. ಇದನ್ನು ಧರಿಸುವುದರಿಂದ ಆ ನಕಾರಾತ್ಮಕ ಶಕ್ತಿಯು ನಮ್ಮ ದೇಹಕ್ಕೆ ಪ್ರವೇಶಿಸುತ್ತದೆ. ರಾತ್ರಿ ಹೊತ್ತು ಬಟ್ಟೆಗಳನ್ನು ಒಣಗಾಕುವುದರಿಂದ ಬಟ್ಟೆಯಲ್ಲಿ ಇರುವ ಕ್ರಿಮಿಕೀಟಗಳು ಸಾಯುವುದಿಲ್ಲ. ಅವುಗಳನ್ನು ಧರಿಸುವುದರಿಂದ ಆ ಕ್ರಿಮಿಗಳು ಪ್ರವೇಶಿಸಿ ನಾನಾ ವಿಧದ ರೋಗಗಳು ಕಾಣುವುದು. ಪುರಾಣದ ಪ್ರಕಾರ ರಾತ್ರಿ ಹೊತ್ತು ಬಟ್ಟೆಗಳನ್ನು ಒಣಗಿಸುವುದು ನಿಷಿದ್ಧವಾಗಿದೆ. ಆದ್ದರಿಂದ ಮನೆಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ದೂರವಾಗಿ ಹೋಗುತ್ತದೆ. ರಾತ್ರಿ ಹೊತ್ತು ಋಣಾತ್ಮಕ ಶಕ್ತಿಯು ಹೆಚ್ಚಾಗಿರುವುದು ಹೆಚ್ಚಾಗಿರುವುದು ಶಾಸ್ತ್ರವು ಹೇಳುತ್ತದೆ. ಆ ಸಮಯದಲ್ಲಿ ಬಟ್ಟೆಗಳನ್ನು ಒಣಗ ಹಾಕಬಾರದು. ರಾತ್ರಿ ಹೊತ್ತಿನಲ್ಲಿ ಹೊತ್ತು ಬಟ್ಟೆಗಳನ್ನು ಒಣಹಾಕುವುದರಿಂದ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ, ಮನೆಯಲ್ಲೂ ನೆಮ್ಮದಿ ಇರುವುದಿಲ್ಲ. ಯಾವಾಗಲೂ ರಾತ್ರಿಯಲ್ಲಿ ಕಶ ಒಣಹಾಕಬಾರದು. ರಾತ್ರಿ ಹೊತ್ತು ಮಕ್ಕಳ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಒಣ ಹಾಕಬಾರದು. ಆ ಆ ಬಟ್ಟೆಯ ಮೇಲೆ ಹಕ್ಕಿಗಳ ಮಲಮೂತ್ರ ಬೀಳುತ್ತದೆ. ಇದರಿಂದ ಯಾವ ಯಾವಾಗಲೂ ಮಕ್ಕಳು ಅನಾರೋಗ್ಯದಿಂದಿರುವರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.